ಹರಿ ಓಂ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ತೇನ ತ್ಯಕ್ತೇನ ಭುಂಜೀಥಾಃ ಮಾ ಗೃಧಃ ಕಸ್ಯ ಸ್ವಿಧನಂ. ಅದು ಪೂರ್ಣ, ಇದೂ ಪೂರ್ಣ. ಪೂರ್ಣದಿಂದಲೇ ಪೂರ್ಣ ಹೊರಬರುತ್ತದೆ. ಆ ಪೂರ್ಣವನ್ನ ಮತ್ತೆ ಪೂರ್ಣಕ್ಕೆ ಜೊತೆಯಾಗಿಸಿದಾಗ ಪೂರ್ಣವೇ ಉಳಿಯುತ್ತದೆ. ನಾರಾಯಣ. ಇದು ಮಂಗಲ ಶ್ಲೋಕವಾಗಿ ಆರಂಭ ಆದದ್ರಿಂದ ಪೂರ್ಣತೆಯ ಪರಿಚಯವನ್ನ ಮಾಡಿಕೊಡ್ಲಿಕ್ಕೋಸ್ಕರ ಈ ಉಪನಿಷತ್ತು ಹೊರಟಿದೆ ಅನ್ನೋದು ಗೊತ್ತಾಗುತ್ತೆ.
ಸರ್, ನೀವು ಮ್ಯೂಟಲ್ಲಿದ್ದೀರಿ, ಕೇಳಿಸ್ತಿಲ್ಲ.
ಮಂಗಳ ಪದ್ಯದ ವಿವರವನ್ನ ಸ್ವತಃ ವ್ಯಾಸರು ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ವಿವರವಾಗಿ ಅದನ್ನ ಹೇಳಿದ್ದಾರೆ. ಈಶಾವಾಸ್ಯಮಿದಂ ಸರ್ವಂ ಯತ್ ಕಿಂಚ ಇದಂ ಜಗತ್ಯಾಂ ಜಗತ್ ಯತ್ ಕಿಂಚ ಸರ್ವಂ ಈಶಾವಾಸ್ಯಂ. ಈ ಪ್ರಕೃತಿಯಲ್ಲಿ ಇರುವಂತಹ ಪ್ರತಿಯೊಂದು ವಸ್ತುವು ಕೂಡ ನಾರಾಯಣನ ವಶದಲ್ಲಿ ಇರುವಂಥದ್ದು. ಅದು ಈಗಿರುವಂಥದ್ದು, ಮುಂದೆ ಬರುವಂಥದ್ದು, ಹಿಂದೆ ಇದ್ದಂಥದ್ದು. ಯಾಕೆ ಈ ಮಾತನ್ನು ಹೇಳಿದ್ರು ಅಂದ್ರೆ, ಒಬ್ಬ ಸಾಧಕನಿಗೆ ಮೊದಲು ಇರಬೇಕಾದ ತಿಳಿವು ಏನು? ಹೀಗೆ ತಿಳಿದಿದ್ರೆ ಮಾತ್ರ ಅವನಿಗೆ ಸಾಧನೆಗೆ ಮುಂದೆ ಅರ್ಹತೆ ಇದೆ ಅನ್ನೋದನ್ನ ಈ ಮಾತುಗಳು ನಿರೂಪಿಸ್ತವೆ. ಬಹುಶಃ ಸಾಧನೆಗೆ ಹೊರಟವರಲ್ಲಿ ಒಂದು 70-80% ಈ ಲಕ್ಷಣದಿಂದ ಅವರನ್ನು ಅಳಿಲಿಕ್ಕೆ ಹೋದಾಗ ಹೊರಗೋಗ್ಬಿಡ್ತಾರೆ. ಎಲ್ಲರೂ ತಮ್ಮ ತಮ್ಮ ಅಧಿಕಾರವನ್ನು ಚಲಾಯಿಸ್ಲಿಕ್ಕೆ ಸಿದ್ಧರಾಗಿರ್ತಾರೆ ಹೊರತು ಇಲ್ಲಿ ಏನ್ ನಡೀತಾ ಇದೆಯೋ ಅದ್ರಲ್ಲಿ ನಾವೊಂದು ಆಟದ ಗೊಂಬೆ ಅಂತ ಯೋಚನೆ ಮಾಡುವಷ್ಟು ಕೊಟ್ಟುಕೊಳ್ಳುವ ಶರಣಾಗತಿ ತಡವಾಗಿ ಬರುವುದು, ಅಷ್ಟು ಸುಲಭದಲ್ಲಿ ಬರುವುದಿಲ್ಲ. ಅಸ್ವಾತಂತ್ರ್ಯದ ಪ್ರಜ್ಞೆ ಸಿಟ್ಟು ಬರುತ್ತೆ ಅಂದ್ರೆ ಅದರ ಅರ್ಥ ನಾನು ಅನ್ಕೊಂಡದ್ದಾಗ್ಲಿಲ್ಲ ಅಂತ. ಸಿಟ್ಟು ಬರುತ್ತೆ ಅಂದ್ರೆ ನನ್ನ ವಶದಲ್ಲಿದೆ ಅನ್ನುವ ಭ್ರಮೆಗೆ ಕಾರಣ. ಪರಮಾತ್ಮ ಒಬ್ಬನೇ ಸ್ವತಂತ್ರ ಅನ್ನೋದನ್ನೇ ಈ ಮಾತು ಹೇಳುದು. ಈಶಾವಾಸ್ಯಂ, ಈಶಸ್ಯ ಏವ ಆವಾಸ್ಯಂ. ಅದು ಇಡೀ ಸರ್ವಂ. ನಿಮ್ಗೆ ಒಂದು ಕೃಷ್ಣ ಹೇಳಿದಲ್ಲ, ಮದ್ಭಾವ ಮಾನಸ ಜಾತಾ, ನಮ್ಮ ಮನಸ್ಸಿನಲ್ಲಿ ಏಳುವ ಅಲೆಗಳೂ ಕೂಡ ನಮ್ಮ ವಶದಲ್ಲಿಲ್ಲ, ಅದು ಕೂಡ ಅವನಿಂದಲೇನೆ ನಮಗೆ ದಕ್ಕುವಂಥದ್ದಾದ್ರಿಂದ ಅದನ್ನು ಬಹಳ ಗಂಭೀರವಾಗಿ ನಾವು ಪರಿಗಣಿಸಬೇಕು ಅಂತ. ಇದೇ ವಿವರವನ್ನ ಇಡೀ ಗೀತೆ ಹೇಳುದು. ಆದ್ರೆ ಅದಕ್ಕೆ ಅದು ಉಪನಿಷತ್ಸು, ಬ್ರಹ್ಮವಿದ್ಯಾಯಾಮ್, ಯೋಗಶಾಸ್ತ್ರೇ ಇತ್ಯಾದಿ ಕೊನೆಯಲ್ಲಿ ಆಮೇಲೆ ಕೊಲಫೋನ್ಗಳಲ್ಲಿ ಸೇರಿಸಿ ಹೇಳಿದ ಮಾತುಗಳನ್ನು ನಾವು ನೋಡ್ತೇವೆ.
ಅದು ಸುಳ್ಳೇನಲ್ಲ, ಸತ್ಯವೇ. ಅಸ್ವತಂತ್ರರಾದಂತಹ ಜೀವರ ಲಕ್ಷಣ ಹೇಗಿರ್ಬೇಕು? ತೇನ ತ್ಯಕ್ತೇನ ಭುಂಜೀಥಾಹ ಮಾ ಗೃಧಃ ಕಸ್ಯ ಸ್ವಿಧನಂ. ಈ ಹಕ್ಕು, ಹೋರಾಟ ಅಥವಾ ಸೆಡೆದು ನಿಲ್ಲುವುದು, ಪ್ರಜ್ಞಾಪೂರ್ವಕವಾಗಿ ಸಿಡಿದು ನಿಲ್ಲುವುದು ಬೇರೆ. ಕೋಪದಿಂದ, ಅಸಹಾಯಕತೆಯಿಂದ, ದ್ವೇಷದಿಂದ ನಿಂತ ನಿಂತಲ್ಲೆಲ್ಲ ನಾವು ಕನ್ನಡಕ್ಕಾಗಿ ಹೋರಾಟ, ಹಿಂದಿಗಾಗಿ ಹೋರಾಟ, ತಮಿಳಿಗಾಗಿ ಹೋರಾಟ. ಯಾರ ಮೇಲೆ ಹೋರಾಟ? ನಮ್ಮದೇ ಇನ್ನೊಂದು ಪಂಗಡದ ಮೇಲೆ ಹೋರಾಟ. ಲಾಭ ಯಾರಿಗೆ? ಮೂರನೇವರಿಗೆ. ನಮ್ಮ ಈ ಒಳ ಮನಸ್ಸುಗಳಲ್ಲಿ ಇರುವ ಭಿನ್ನಾಭಿಪ್ರಾಯವನ್ನ ಸುಲಭದಲ್ಲಿ ಬಳಸಿಕೊಳ್ಳಿಕ್ಕೆ ಕಾಯ್ತಿರ್ತಾರೆ. ಅದಕ್ಕೆ ಈ ಜಾತಿ, ಭಾಷೆ, ದೇಶ ಅಥವಾ ಇನ್ನೆಷ್ಟು ತರದ್ದು ಏನೇನು ಎಲಿಮೆಂಟ್ಸ್ಗಳಿದೆಯೋ ನಾವಷ್ಟು ಇದೆ ಅಂತ ಗೊತ್ತಿರುವುದಿಲ್ಲ. ವಿರೋಧಿಗಳದನ್ನ ಅದಕ್ಕೆ ನಮ್ಗಿಂತ 100 ಪಟ್ಟು ಹೆಚ್ಚು ಸ್ಟಡಿ ಮಾಡಿ ಕೂತಿರ್ತಾರೆ. ನಮ್ಗೆ ಇದು ಒಂದು ಎಲಿಮೆಂಟ್ ಆಗ್ಬೋದು ಒಡಿಲಿಕ್ಕೆ ಅಂತ ಗೊತ್ತೇ ಇರಲ್ಲ. ಆದ್ರೆ ಅದನ್ನು ಚೆನ್ನಾಗಿ ಬಳಸ್ಕೊಳ್ತಾರೆ. ಯಾವಾಗ ಇದು ಲಾಭ ಅಂದ್ರೆ, ಎಲ್ಲರಿಗೂ ನಾವು ನಾವು ನಮ್ಮ ನಮ್ಮ ಸಾಮರ್ಥ್ಯದಿಂದ ಈ ಜಗತ್ತನ್ನು ಸರಿಪಡಿಸ್ತೇವೆ, ಈ ಸಮಸ್ಯೆಯನ್ನು ಸಾಲ್ವ್ ಮಾಡ್ತೇವೆ, ಅಥವಾ ನನ್ನಿಂದಾಗಿ ಈ ಸಮಸ್ಯೆ ಸಾಲ್ವ್ ಆಯ್ತು, ನಾನಿರುವುದ್ರಿಂದ ಈ ವ್ಯವಸ್ಥೆ ಇಷ್ಟು ಚೆನ್ನಾಗಿ ನಡೀತಾ ಇದೆ, ಈ ಮನೆಯೋ ಈ ಸಂಸ್ಥೆಯೋ ನಾನು ದುಡಿದು ಹಾಕ್ತಾ ಇದ್ದೇನೆ ಅದರಿಂದಾಗಿ ಈ ಮನೆಯಲ್ಲಿ ಇಷ್ಟು, ನಾನು ದುಡಿತಾ ಇದ್ದೇನೆ ಅದರಿಂದಾಗಿ ನಂಗೆ ತಿನ್ಲಿಕ್ಕೆ ಹಕ್ಕಿದೆ, ನಾನು ದುಡಿತಾ ಇರೋದ್ರಿಂದಾಗಿಯೇ ಇವರೆಲ್ಲ ಉಸಿರಾಡ್ತಾ ಇದ್ದಾರೆ, ಅಥವಾ ನೂರು ಇದೊಂದು ಸುಮ್ಮನೆ ನಾನು ಒಂದು ಉದಾಹರಣೆ ಹೇಳಿದ್ದಷ್ಟೇ, ಇದು ಒಂದು ಅಂತಲ್ಲ. ನಾಟಕ ಕಂಪನಿಯಲ್ಲಿ ಯಾರೋ ಒಬ್ಬ ಇರ್ತಾನೆ ಅವನಿಂದಾಗಿ ಅಲ್ಲ ಅಂತ, ಸಿನಿಮಾ ಫೀಲ್ಡ್ ಅಲ್ಲಿ ಇರ್ತಾನೆ ನಾನಿರೋದ್ರಿಂದ ಇವತ್ತು ಸಿನಿಮಾ ಚೇಂಬರ್ ಇದೆ ಅಂತ, ಕ್ಯಾಮರಾ ವ್ಯವಸ್ಥೆಯಲ್ಲಿ ಯಾರೋ ಒಬ್ಬ ಹೇಳ್ತಾನೆ ನಾನು ಇದ್ದದ್ರಿಂದ ಇವತ್ತು ಎಲ್ರಿಗೂ ಕ್ಯಾಮರಾ ಬಳಕೆಗೆ ಸಿಕ್ತು ಅಂತ, ಚಾರಣದವನು ಹೇಳ್ತಾನೆ ನಾನು ಇರೋದ್ರಿಂದ ಇಷ್ಟು ಜನ ಇವತ್ತು ಹತ್ತುತ್ತಾ ಇದ್ದಾರೆ ಅಂತ. ಹೀಗೆ ಒಬ್ಬೊಬ್ಬರದ್ದು ಒಂದೊಂದು ಫೀಲ್ಡ್ ಅಲ್ಲಿ ಒಂದೊಂದ್ ತರದ ನಾನು ನನ್ನದು ಅನ್ನೋದರ ಬಳಕೆ ಭ್ರಮೆ ರೂಪದಲ್ಲಿ ನಿರಂತರ ಅವನನ್ನೇ ಮುಳುಗಿಸ್ತಾ ಇದೆ, ಭ್ರಮಿತನನ್ನೇ. ಎಷ್ಟು ಕಾಳಜಿ ಅಂದ್ರೆ ಸರ್ವಂ, ನೀನು ಯಾವ ಅಂಶದಲ್ಲೂ ನೀನು ಸ್ವತಂತ್ರ ಅಲ್ಲ ಅನ್ನೋದನ್ನ ಮೊದ್ಲು ತಲೆಗೆ ಹಾಕೋ. ಅವನು ನಿನಗೆ ಬಿಟ್ಟು ಕೊಟ್ಟದ್ರಲ್ಲಿ ನೀನು ಬದುಕು. ಅವನು ಕೊಟ್ಟಿಲ್ಲ ಅಂದ್ರೆ ಅದಕ್ಕಿನ್ನೂ ಕಾರಣ ಇದೆ. ತಾಯಿ ಹೇಗೆ ಕೆಲವೊಂದ್ಸರ್ತಿ ಮಗುವಿಗೆ ಎಲ್ಲವನ್ನು ಕೊಡಲ್ಲ, ಆದ್ರೆ ಇದು ಎಲ್ರಿಗೂ ಅರ್ಥ ಆಗುವಂತದ್ದಲ್ಲ, ಅದಕ್ಕೆ ಅದು ಉಪನಿಷತ್ತು ರಹಸ್ಯ. ಇಷ್ಟು ಬಿಡಿಸಿ ಹೇಳಿದ್ರು ತಲೆಗೆ ಹೋಗ್ಲಿಲ್ಲಲ್ಲ. ತ್ಯಕ್ತೇನ ಅಂದ್ರೆ ಒಂದ್ ರೀತಿ ತ್ಯಾಗ, ಅಂದ್ರೆ ತ್ಯಕ್ತ ಅಂದ್ರೆ ಬಿಟ್ಟದ್ದು, ತಿರಸ್ಕೃತವಾದದ್ದು. ಅವನು ತಿರಸ್ಕರಿಸಿದ್ದನ್ನು ತಗೋಬೇಕಾ ಅಂತ ಕೆಲವರೆಲ್ಲ ಅರ್ಧಂಬರ್ಧ ಸಂಸ್ಕೃತ ಓದಿ ಕೇಳುವುದಿದೆ. ತ್ಯಕ್ತ ಅನ್ನೋ ಶಬ್ದಕ್ಕೆ ಏನರ್ಥ ಅಂತ ಗೊತ್ತಿಲ್ಲದೆ ನಾವು ಮಾತಾಡ್ತೇವೆ. ಅವನು ಬಿಟ್ಟು ಕೊಡುವುದು ವಸ್ತುತಃ ಅವಂದದ ಅಧಿಕಾರ, ಅವನು ನಿಜವಾಗಿ ಮಾಡುದು, ಅವನು ನೋಡುದು, ಅವನು ಕೇಳುದು. ನಮ್ಮೆಲ್ಲರಲ್ಲೂ ಏನೆಲ್ಲ ಘಟನೆಗಳು ನಡೀತಾವೆ ಅದರಲ್ಲಿ ಸ್ನಾನ ಅಥವಾ ನೋಟ ಅಥವಾ ಊಟ ಅಥವಾ ಆಟ, ಈ ಯಾವ ಕೆಲಸದಲ್ಲೂ ಪ್ರಧಾನ ಪಾತ್ರ ಭಗವಂತನೇ. ನಾವು ಅದರ ಜೊತೆಗೆ ಆಸೆ ಪಟ್ಟೆವಾದ್ರಿಂದ ಅದು ನಾವು ಮಾಡಿದ ಹಾಗೆ ಕಾಣುತ್ತೆ. ಅವನು ಅದರ ಕ್ರೆಡಿಟ್ ಅನ್ನು ಬಿಟ್ಟುಕೊಟ್ಟಿದ್ದಾನೆ, ಅದರಿಂದಾಗಿ ನಮ್ಗದು ನಡೀತಾ ಇದೆ. ಅವನು ಎಲ್ಲಿ ತನಕ ಬಿಟ್ಟು ಕೊಟ್ಟಿರ್ತಾನೋ ಅಷ್ಟಕ್ ಮಾತ್ರ ನಾವು ಅರ್ಹರಾಗಿರ್ತೇವೆ. ಅದಕ್ಕಿಂತ ಆಚೆದ್ದು ಹೋದಾಗ ಕೈ ಜಾರುತ್ತೆ, ಅದಕ್ಕಿಂತ ಆಚೆಗೆ ಹೋದಾಗ ಕೈ ಹಿಡಿಯತ್ತೆ, ಏನೋ ಒಂದು ಅವ್ಯವಸ್ಥೆ ಆಗುತ್ತೆ. ತ್ಯಕ್ತೇನ ಅನ್ನೋ ಶಬ್ದಕ್ಕರ್ಥ ನಮಗೋಸ್ಕರ ಸೃಷ್ಟೇನ ಅಂತ. ತ್ಯಜ ವಿಸರ್ಗೆ ಅಂತ ಧಾತು, ಬಿಡುವುದು, ವಿಶೇಷವಾದ ಸರ್ಜನ ಮಾಡಿ ಬಿಟ್ಟು ಕೊಡುವುದು, ನಮಗೋಸ್ಕರ ಒಂದಿಷ್ಟನ್ನ ತಯಾರು ಮಾಡಿ ಬಿಟ್ಟು ಕೊಡುವುದು ಅಂತ ಅರ್ಥ. ತೇನ ತ್ಯಕ್ತೇನ, ಅವನು ನಮಗೋಸ್ಕರ ವಿಶೇಷವಾಗಿ ಸರ್ಜನೆ ಮಾಡಿಕೊಟ್ಟದ್ದೇನಿದೆಯೋ ನಮ್ಮ ಯೋಗ್ಯತೆಗೆ ಯೋಗಕ್ಕೆ ಅನುಗುಣವಾದದ್ದು, ಅದನ್ನು ಮಾತ್ರ ಭುಂಜೀಥಾಹ. ಅದಕ್ಕಿಂತ ಆಚೆದ್ದನ್ನು ನಾನು ಪಡೀತೇನೆ ಅಂತ ಹೋದ್ರೆ ಅದು ಆಸೆ ಆಗುತ್ತೆ. ಮಾ ಗೃಧಃ, ಗೃಧಃ ಅಂದ್ರೆ ಆಸೆ ಪಡುವುದು, ಮಾ ಗೃಧಃ ಅಂದ್ರೆ ಆಸೆ ಪಡದಿರು. ಮಾ ಗೃಧಃ ಧನಂ ಕಸ್ಯಸ್ವಿತ್, ಲೋಕದಲ್ಲಿರುವಂತಹ ಸುಖ ಯಾವುದೇ ತರದ, ಅದು ಧಾನ್ಯ ಇರ್ಬೋದು, ಗೋ ಸಂಪತ್ತಿರ್ಬೋದು, ಭೂಮಿ ಇರ್ಬೋದು, ದುಡ್ಡೇ ಇರ್ಬೋದು, ಕೆಲಸವೇ ಇರ್ಬೋದು, ಪರಿವಾರವೇ ಇರ್ಬೋದು, ನಿಂದು ಅಂತ ಹೇಳ್ಕೊಳ್ಳಿಕ್ಕೆ ಏನಿದೆ? ಕಸ್ಯಸ್ವಿತ್, ಯಾರದ್ದದು ದುಡ್ಡು ಆಸೆ ಪಡ್ಲಿಕ್ಕೆ? ನಿಂದ, ನೀನ ಸೃಷ್ಟಿ ಮಾಡಿದ್ದು, ನಿಂದ ಅಲ್ವಲ್ಲ. ಅವನ್ ಬಿಟ್ಟು ಕೊಟ್ಟದ್ರಲ್ಲಿ ತಗೋ. ನಿನ್ನ ಅಕೌಂಟ್ ಅಲ್ಲಿ ಏನಿದೆಯೋ ಅದನ್ನ ನೀನ್ ಕೇಳಿ ಪಡ್ಕೊಳ್ಳಿಕ್ ನಿಂಗೆ ರೈಟ್ಸ್ ಇದೆ. ಇಲ್ಲದನ್ನ ಇದೆ ಅಂತ ಅನ್ಕೊಂಡು ಅದನ್ನ ಕೇಳಿ ನೋಯಿಸಿಕೊಂಡ್ರೆ ಅದಕ್ಕೆ ನಾನ್ ಹೊಣೆಗಾರ ಅಲ್ಲ. ಅದರಿಂದಾಗಿ ನಿನ್ನ ದುಡಿಮೆಯಲ್ಲಿ ಎಷ್ಟಿದೆ ಗೊತ್ತಿಲ್ಲ ಅಂತ ಇಟ್ಕೋ, ಸರಿ. ಹಾಗಾದ್ರೆ ದುಡಿಮೆಗೆ ಸರಿಯಾದ ಪ್ರತಿಫಲ ಸಿಗ್ಲಿಲ್ಲ ಅಂದ್ರೆ ಅದನ್ನ ದೇವ್ರು ಕೊಡ್ಲಿಲ್ಲ ಅಂತ ಜಗಳ ಆಡ್ಬೇಡ. ನಾನು ದುಡ್ದದ್ದು ಇನ್ನೂ ಸಾಕಾಗ್ಲಿಲ್ಲ ಅಂತ ಅರ್ಥ. ಅಥವಾ ದುಡ್ದದ್ ಸಾಕಾಯ್ತು, ಸಿಗ್ಲಿಲ್ಲ ಅಂದ್ರೆ ನಾನು ಹಿಂದಿದ್ದ ಯಾವ್ದೋ ಬಾಕಿ ಇತ್ತು, ಅದು ಅದರಲ್ಲಿ ಕಟ್ಟಾಗೋಯ್ತು, ಸಂಬಳ ಬರ್ಲಿಲ್ಲ ಒಬ್ನಿಗೆ, ಯಾಕೆಂದ್ರೆ ಅವನು ಸಾಲಕ್ಕೆ ತೀರೋಯ್ತದು. ಆಗ ಅವನು ನಾನು ಇಷ್ಟು ಕೆಲಸ ಮಾಡ್ತೇನೆ, ನನ್ನ ಕೆಲಸಕ್ಕೆ ಸಂಬಳ ಕೊಡ್ತಾ ಇಲ್ಲ ಅಂತ ಬೈದ್ರೆ ಹೊರಗಿನವರಿಗೆ ಸರಿ ಅಂತ ಕಾಣುತ್ತೆ, ಹೌದು ನೋಡಿ ಅವನ ಅಕೌಂಟಿಗೆ ಹಾಕ್ಲೇ ಇಲ್ಲ.
ಅವನ್ ಮನೆಗೆ ಅಂತ 5-6 ಕೋಟಿ ಅಗತ್ಯವೇ ಇರ್ಲಿಲ್ಲ ಅಷ್ಟು. ತುಂಬಾ ದೊಡ್ಡ ಕೆಲಸದಲ್ಲಿ ಇದ್ದ ಅಂತ ಧೈರ್ಯವಾಗಿ ಮಾಡಿಬಿಟ್ಟ. ಆ ಕಂಪನಿನೇ ಮುಳುಗೋಯ್ತು. ಆಮೇಲೆ ಅದರ ಕಾಲು ಭಾಗದ ಸಂಬಳದಲ್ಲಿ ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಬದುಕ್ಬೇಕಾಯ್ತು. ಆಗ ಅವನು ಮೊದಲು ಒಪ್ಪಿಕೊಂಡಿದ್ದ ಸಾಲದ ವ್ಯವಸ್ಥೆಗೆ ಆ ಸಂಸ್ಥೆಯಿಂದ ಬಂದ ದುಡ್ಡೆಲ್ಲ ಅಲ್ಲಿಗೆ ಹೋಗ್ತಾ ಇತ್ತು. ಆದ್ರೆ ಅವನು ಬೇರೆಯವ್ರ ಹತ್ರ ಎಲ್ಲ ಹೇಳ್ಕೊಂಡು ತಿರುಗ್ತಾ ಇರ್ತಾನೆ, ಬೇರೆಯವ್ರಿಗೆ ಯಾರಿಗೂ ಕಾಣಲ್ಲ ಅವ್ನು ಸತ್ಯ ಹೇಳ್ತಾ ಇದ್ದಾನ ಸುಳ್ಳು ಹೇಳ್ತಾ ಇದ್ದಾನ ಅಂತ. ನೋಡೋರಿಗೇನ್ ಕಾಣುತ್ತೆ, ಪಾಪ ಎಷ್ಟು ದುಡಿತಾನೆ ಸಂಸ್ಥೆ, ಸುಮ್ನೆ ದುಡ್ಕೊಂಡು ಅವನನ್ನು ಮೋಸ ಮಾಡ್ತಾ ಇದೆ ಅಂತ ಅನ್ಕೊಳ್ಳುತ್ತೆ. ಅವನ ಎದುರುಗಡೆ ತಾನು ಸಾಲ ಮಾಡಿದ್ದು ಮರ್ತು ಹೋದ ಸ್ಥಿತಿಯಲ್ಲಿದ್ದಾಗ್ಲಂತೂ ಶೋಚನೀಯ. ಕಸ್ಯಸ್ವಿತ್ ಯಾರದ್ದದು? ಆದ್ದರಿಂದ ಪರಮಾತ್ಮನಿಂದಾಗಿ ಈ ಜಗತ್ತು ವ್ಯಾಪಿಸಿದೆ. ಅವನೇ ಪ್ರೇರಕನಾಗಿ ಒಳಗೆ ನಿಂತಿದ್ದಾನೆ. ತಾನು ತಾನಾಗಿ ಸ್ವತಃ ಪ್ರವೃತ್ತಿ ಇದಕ್ಕೆ ಇಲ್ಲ. ಅದರಿಂದಾಗಿ ಈ ಜಗತ್ತು ಪ್ರಕೃತಿ ಅಸ್ವತಂತ್ರ, ಪ್ರಕೃತಿಯೂ ಕೂಡ ಪರಮಾತ್ಮನನ್ನೇ ಆಶ್ರಯಿಸಿದೆ. ಅಂದ್ರೆ ಎರಡೇ ತತ್ವ, ಸ್ವತಂತ್ರ ಮತ್ತು ಅಸ್ವತಂತ್ರ. ಪರಮಾತ್ಮ ಒಬ್ಬ ಸ್ವತಂತ್ರ ಬಿಟ್ಟರೆ ಉಳಿದದ್ದೆಲ್ಲವೂ ಕೂಡ ಅವನ ಇಚ್ಛೆಯಂತೆ, ಅವನ ಬಯಕೆಯಂತೆ ಅಥವಾ ಅವನ ಪ್ರೇರಣೆಯಂತೆ ನಡೀತಾ ಹೋಗುತ್ತೆ. ಅವನು ಏನನ್ನ ನಮಗೋಸ್ಕರ ತೆಗೆದಿಡ್ತಾನೋ, ನಮಗೋಸ್ಕರ ಅಂತ ತುಂಬಾ ಅದ್ಭುತವಾದ ಶಬ್ದ ಅದು. ನಮ್ಗೆಂತ ಪ್ರತ್ಯೇಕ ಪ್ರತ್ಯೇಕ ಪ್ರತಿಯೊಂದು ಜೀವಿಗೆ ಸಂಬಂಧಪಟ್ಟದ್ದನ್ನ ವ್ಯವಸ್ಥೆ ಮಾಡಿ ಇಡುವಂತಹ ಭಗವಂತ ಏನು ಕೊಟ್ನೋ ಅದನ್ನ ಅವನದ್ದೇ ಇಚ್ಛೆಯಿಂದ ಅದು ಸಿಕ್ಕಿದ್ದು ಅಂತ ಭಾವಿಸಿದ್ರೆ ಆ ಅನುಭವಕ್ಕೆ ಸಾರ್ಥಕತೆ ಇರುತ್ತೆ. ಬೇರೆ ಯಾರಿಂದನೋ ನಾವು ಏನನ್ನು ಕೊಡಿ ಗಿಡಿ ಅಂತ ಬೆನ್ನಟ್ಟಿಕೊಂಡು ಹೋಗಿ ಕೇಳಲಿಕ್ಕೆ ಹೋಗ್ಬಾರ್ದು. ಕೊಟ್ರೆ ಪರಮಾತ್ಮನಿಂದಲೇನೆ ಪಡಿತೇನೆ ಅಂತ, ಅವನಾಗಿ ಕೊಟ್ರೆ ಉಂಟು ಅಂತ. ಬೇರೆಯವ್ರು ಯಾಕಂದ್ರೆ ಅವರು ಅಸ್ವತಂತ್ರರು, ನಾವು ಅವನ ಹತ್ರ ಕೇಳುದು, ಅವನು ಕೊಡ್ಲಿಲ್ಲ ಅಂದಾಗ ಬೇಜಾರು ಮಾಡ್ಕೊಳ್ಳೋದು. ಅವನಿಗೆ ಎಲ್ಲಿದೆ ಕೊಡ್ಲಿಕ್ಕೆ ಸಾಮರ್ಥ್ಯ?
ಕೊಟ್ರೆ ಸಂತೋಷ, ಕೇಳುದೇ ತಪ್ಪಲ್ಲ. ಕೇಳಿದ್ಮೇಲೆ ಕೊಡ್ಲಿಲ್ಲ ಅಂದಾಗ ಬೇಸರ ಮಾಡ್ಕೊಳ್ಳೋದು ತಪ್ಪು. ಹಾಗೆ ಯಾರಿಗೂ ಕೂಡ ನಾವೇ ಕೊಟ್ಟು ಒಬ್ಬ ವ್ಯಕ್ತಿಯನ್ನು ಉದ್ಧಾರ ಮಾಡುತ್ತೇನೆ ಅಂತ ಹೇಳುವ ಸ್ವತಂತ್ರವಾದ ಅಧಿಕಾರ ಯಾರಿಗೂ ಭಗವಂತ ಕೊಟ್ಟಿಲ್ಲ. ಆದ್ರಿಂದಾಗಿ ಜಗತ್ತು ಅತ್ಯಂತ ಅದ್ಭುತವಾದ ವ್ಯವಸ್ಥೆಯಲ್ಲಿ ತುಂಬಿದೆ, ಅದು ಅವನ ವಶದಲ್ಲಿದೆ ಅನ್ನೋದನ್ನ ತಿಳ್ಕೊಳ್ಬೇಕು ಅಂತ ಮೊದಲ ಪದ್ಯ ನಿರೂಪಣೆ ಮಾಡಿತು. ಆ ಈಶಾವಾಸ್ಯಂ ಅನ್ನೋದನ್ನ ಬಿಡಿಸಿ ಹೇಳುತ್ತೆ ಮುಂದೆ ಆಚಾರ್ಯರ ಮಂಗಳ ಶ್ಲೋಕ. ನಿತ್ಯಾನಿತ್ಯ ಜಗದ್ಧಾತ್ರೆ ನಿತ್ಯಾಯ ಜ್ಞಾನಮೂರ್ತಯೇ ಪೂರ್ಣಾನಂದಾಯ ಹರಯೇ ಸರ್ವಯಜ್ಞ ಭುಜೇ ನಮಃ. ಇದು ಅನೇಕ ರೀತಿಯ ಈ ಉಪನಿಷತ್ತಿನ ವ್ಯಾಖ್ಯಾನವಾಗಿ ತೆರೆದುಕೊಂಡು ನಿಂತಿದೆ. ನಿತ್ಯ ಮತ್ತು ಅನಿತ್ಯಗಳೆಂಬ ಜಗತ್ತನ್ನು, ಅಲ್ಲಿ ಜಗತ್ಯಾಂ ಜಗತ್ ಅಂತಿತ್ತು. ಎಂಥ ಜಗತ್ತು ಅನ್ನೋದಕ್ಕೆ ಅವರು ಪೂರ್ತಿ ಬಿಡಿಸಿದ್ರು. ಈ ಜಗತ್ತಲ್ಲಿ ಎರಡು ತರದ ವಸ್ತುಗಳಿವೆ, ನಿತ್ಯ ಮತ್ತು ಅನಿತ್ಯ. ಈ ನಿತ್ಯ ಮತ್ತು ಅನಿತ್ಯ ಅನ್ನುವ ಎರಡೂ ರೀತಿಯ ಜಗತ್ತನ್ನ ಧಾತ್ರೆ ಧರಿಸಿದವನು. ಆದ್ರೆ ಸ್ವತಃ ಈ ಅನಿತ್ಯದ ಸಂಪರ್ಕ ಬಂತು ಅಂತಂದ್ರೆ ಏನಾದ್ರೂ ತೊಂದರೆ ಆಗತ್ತಂದ್ರೆ ಇಲ್ಲ, ಅವನು ನಿತ್ಯನೇ. ನಿತ್ಯಾನಿತ್ಯವಾದ ಜಗತ್ತನ್ನ ಧರಿಸಿದ ನಿತ್ಯನಾದ ಅದು ಹೇಗೆ? ಜ್ಞಾನಮೂರ್ತಯೇ. ಅವನು ಈ ಜಗತ್ತಿನ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದ ಶರೀರದವನಲ್ಲ. ಹೊತ್ಕೊಳ್ಬೇಕು ಅಂದ್ರೆ ನಮ್ಗೇನನ್ಸುತ್ತೆ? ಈಗ ಎತ್ಕೊಳ್ಳಿಕ್ಕೆ ಸಾಮರ್ಥ್ಯ ಯಾರಿಗಿದೆ ಅಂದ್ರೆ ನಮ್ಗೆ ಕಂಡಂತೆ ಮಣ್ಣು ನೀರು ಗಾಳಿ, ಮಣ್ಣು ನೀರು ಬೆಂಕಿ ಇದ್ರೆ ಮಾತ್ರ. ಕಂಬದ ಮೇಲೆ ಇಡ್ಬೋದು. ಗಾಳಿಯಲ್ಲಿ ಆ 100 kg ಅಕ್ಕಿ ಮೂಟೆ ನೀಡ್ಲಿಕ್ಕಾಗತ್ತಾ? ಇಲ್ಲ, ಕೆಳಗೆ ದೊಪ್ಪ ಅಂತ ಬೀಳುತ್ತೆ. ಗಾಳಿಗೆ ಸಿಕ್ಕಾಪಟ್ಟೆ ಶಕ್ತಿ ಇದೆ, ಆದ್ರೆ ಅದಕ್ಕೆ ಎತ್ಕೊಳ್ಳಿಕ್ಕೆ ಆಗಲ್ಲ ಅಂದ್ಮೇಲೆ ದೇವರು ಅವನಿಗೆ ಮಣ್ಣಿಲ್ಲ ನೀರಿಲ್ಲ ಬೆಂಕಿ ಇಲ್ಲ ಅಂತ ಅನ್ನುವ ನಿಯಮವನ್ನು ನೀವು ಹೇಳಿದ್ರೆ ಅವನು ಹೇಗೆ ಎತ್ಕೊಳ್ತಾನೆ? ಅವನಿಗೆ ಶರೀರವೇ ಇಲ್ಲ ಅಂದಾಗ ಅಥವಾ ಶರೀರ ಇಲ್ಲ ಅಂತಾದಾಗ ಅವನು ಈ ಜಗದ್ಧಾತ್ರೆ ಹೇಗೆ? ಅದಕ್ಕೆ ಹೇಳಿದ್ರು ಅದಿದ್ರೆ ಮಾತ್ರ ಎತ್ತಲಿಕ್ಕಾಗುವುದು ಅಂತ ಅರ್ಥ ಅಲ್ಲ, ಅದಕ್ಕಿಂತಲೂ ಮಿಗಿಲಾದ ಎತ್ತಿಕೊಳ್ಳುವ ಸಾಮರ್ಥ್ಯ ಅರಿವಿಗಿದೆ. ಹಾಗಾಗಿ ಜ್ಞಾನಮೂರ್ತಯೇ, ಜ್ಞಾನವೇ ಶರೀರವಾಗಿ ಇರುವಂಥವನು, ಅವನಿಗೆ ಶರೀರ ಇದೆ, ಅದರ ಮೆಟೀರಿಯಲ್ ಬೇರೆ ಅಷ್ಟೇ, ಅದು ನಮ್ಗೆ ಅರ್ಥ ಆಗಲ್ಲ. ಆದ್ರೆ ಋಷಿಗಳಿಗೆ ಗೊತ್ತು, ಆಚಾರ್ಯರು ಪ್ರಕಟಪಡಿಸಿದ್ರು ಅವನು ಜ್ಞಾನವೇ ಶರೀರವಾಗಿ ಉಳ್ಳವನು. ಈ ಪ್ಲಾಸ್ಮಾ ಇದ್ದ ಹಾಗೆ ನಮ್ಗದು ಅರ್ಥ ಆಗಲ್ಲ. ನಕ್ಷತ್ರಗಳಲ್ಲಿ ಅದಿದೆ ಅಂತ ನಾವೀಗ ಕೇಳ್ತೇವೆ, ಅದು ಹೇಗಿದೆ, ಮಣ್ಣು ನೀರು ಗಾಳಿಯೋ ಬೆಂಕಿಯೋ ಆಕಾಶ ಇದು ಯಾವುದೋ ಅಲ್ಲ, ಅದಕ್ಕಿಂತ ಆಚೆ ಏನೋ ಒಂದು ಅಂತ. ಹಾಗೆ ಭಗವಂತನ ಶರೀರವು ಕೂಡ ಜ್ಞಾನಮೂರ್ತಯೇ. ಮತ್ತೆ ಪೂರ್ಣಾನಂದಾಯ ಹರಯೇ, ಅವನು ಇದೆಲ್ಲ ಯಾಕೆ ಮಾಡ್ತಾನೆ, ಎಷ್ಟು ದಿವಸ ಅಂತ ಇಟ್ಕೊಳ್ತಾನೆ? ಈ ಜಗತ್ತನ್ನು ಹೊತ್ತಿದ್ದಾನೆ ಅಂತ ಹೇಳಿದ್ರಿ. ಎಲ್ಲದರೊಳಗೆ ತತ್ಸೃಷ್ಟ ತದೇವಾನುಪ್ರಾವಿಶತ ಅಂತ ಎಲ್ಲದರ ಪ್ರೇರಕನಾಗಿ ನಿಂತಿದ್ದಾನೆ ಅಂತ ಹೇಳಿದ್ರಿ. ಎಷ್ಟು ದಿವಸ?
ಅವನಿಗೆ ಒಂದ್ ದಿವ್ಸ ಬೋರ್ ಆಯ್ತು, ಒಂದ್ ದಿವ್ಸ ಬೇಜಾರಾಯ್ತು, ಒಂದ್ ದಿವ್ಸ ಸಾಕಾಯ್ತು. ಇಂತಹ ಸಂದರ್ಭ ಬಂದಾಗ ಯಾರಿಗೆ ಆದ್ರೂ ಬೋರ್ ಆಗುತ್ತಲ್ಲ, ಬೇಜಾರಾಗುತ್ತಲ್ಲ. ಯಾರಿಗೆ ಬೇಜಾರಾಗುತ್ತೆ, ಯಾರಿಗೆ ಬೋರ್ ಆಗುತ್ತೆ? ಆನಂದ ಕಮ್ಮಿ ಇದ್ದವನಿಗೆ ಬೋರ್ ಆಗುತ್ತೆ, ಆನಂದ ಕಮ್ಮಿ ಇದ್ದವನಿಗೆ ಬೇಜಾರಾಗುತ್ತೆ, ಆನಂದ ಕಮ್ಮಿ ಇದ್ದವನಿಗೆ ಹೊಸತು ಏನಾದ್ರೂ ಒಂದು ಆನಂದ ಪಡಿಬೇಕು ಅಂತಿರುತ್ತೆ. ಆದ್ರೆ ಭಗವಂತ ಹಾಗಲ್ಲ, ಪೂರ್ಣಾನಂದಾಯ ಹರಯೇ. ಅವನು ಪೂರ್ಣ ಆನಂದ ಸ್ವರೂಪನಾದ್ರಿಂದಾಗಿ ಅವನಿಗೆ ಈ ಜಗತ್ತನ್ನು ಎತ್ತುದ್ರಿಂದ ಪೂರ್ಣ ಆನಂದ ಬರುವುದಲ್ಲ, ಈ ಜಗತ್ತನ್ನ ಆಟ ಆಡಿಸುವುದರಿಂದಾಗಿ ಅವನಿಗೇನೋ ಒಂದು ಫನ್ ಥೆರಪಿ ಅಂತ ಅದರಿಂದ ಅವನು ಖುಷಿ ಪಟ್ಕೊಂಡು ನಗ್ತಾ ಇರುವುದಲ್ಲ. ಅವನ ಆನಂದದಿಂದ ಈ ಕೆಲಸ ಮಾಡ್ತಾ ಇದ್ದಾನೆ ಹೊರತು ಈ ಕೆಲಸದಿಂದ ಅವನಿಗೆ ಆನಂದ ಸಿಗುವಂಥದ್ದಲ್ಲ. ಹರಯೇ ಎಲ್ಲವನ್ನು ಪರಿಹರಿಸುವನು ಅಥವಾ ಎಲ್ಲದರೆಡೆಗೆ ಹರಿದು ಬರುವವನು. ಸರ್ವಯಜ್ಞ ಭುಜೇ ನಮಃ. ಇನ್ನೊಂದು ಅಂಶವನ್ನು ಹೇಳಿದ್ರು, ಏನು ಅಂದ್ರೆ ತೇನ ತ್ಯಕ್ತೇನ ಭುಂಜೀತಾಹ ಅಂತ ಹೇಳಿದ್ರಲ್ವಾ, ಅದೇ ಯಜ್ಞ. ಅವನೇ ಕೊಟ್ಟಿದ್ದಾನೆ ಅಂತ ಭಾವಿಸಿ ತಿಂದ್ರೆ ಅದು ಯಜ್ಞ. ಎಲ್ಲಾ ಕ್ರಿಯೆಗಳು ಯಜ್ಞವಾಗುತ್ತೆ. ಅವನು ಕೊಟ್ಟಿದ್ದಾನೆ ಅಂತ ಭಾವಿಸಿ ತಗೊಳ್ಬೇಕಷ್ಟೆ. ಅದು ಮಾನಸಿಕ ಭಾವನೆ ಇರ್ಬೋದು, ಒಬ್ಬನಿಂದ ನೋವಿನ ಭಾವನೆ ಇರ್ಬೋದು, ಸುಖದ ಭಾವನೆ ಇರ್ಬೋದು, ವಿಶ್ರಾಂತಿಯ ಭಾವನೆ ಇರ್ಬೋದು. ಏನೆಲ್ಲ ಮಾನಸಿಕವಾಗಿ, ದೈಹಿಕವಾಗಿ, ವಾಚಿಕವಾಗಿ ಬಂತೋ ಅದೆಲ್ಲ ಯಜ್ಞ ರೂಪವಾಗುವುದು ಯಾವಾಗಾದರೆ ಇದು ಭಗವಂತನ ಸಂಕಲ್ಪದಲ್ಲಿದ್ದೇ ಆದದ್ದು, ಇದು ಭಗವಂತನಿಗೆ ಗೊತ್ತಿದ್ದೇ ಆದದ್ದು ಅನ್ನುವುದು ಚಿಂತನೆಗೆ ಬಂದಾಗ ಅದು ಸರ್ವ ಯಜ್ಞ ಆಗತ್ತೆ, ಸರ್ವವೂ ಯಜ್ಞ ಆಗತ್ತೆ. ಆ ಸರ್ವ ಯಜ್ಞವೂ ಕೂಡ ಅವನ ವಶದಲ್ಲಿದ್ದೇ ನಡೀತಾ ಇದೆ ಅಂತ ತೇನ ತ್ಯಕ್ತೇನ, ಅವನು ಕೊಟ್ಟದ್ದರಿಂದಲೇನೆ ನಾವು ಇವತ್ತು ಉಂಡು ಸುಖಿಯಾಗಿರ್ತೇವೆ ಅಂತ ಭಾವನೆ ಎಚ್ಚರ ಬಂದಾಗ ಸರ್ವಯಜ್ಞ ಭುಕ್ ನಾರಾಯಣನ ಹಾಕ್ತಾನೆ. ಅಂತಹ ನಾರಾಯಣನಿಗೆ ನಮಃ, ನಮಸ್ಕಾರ ಅನ್ನುವುದನ್ನ ತೇನ ತ್ಯಕ್ತೇನ ಭುಂಜೀತಾಹ ಅನ್ನೋದೇ ಯಜ್ಞ. ಅವನು ಕೊಟ್ಟದ್ದರಲ್ಲೇ ತೃಪ್ತಿ ಪಡುವುದು, ಅವನು ಕೊಟ್ಟಾಗಲೇ ನಾವು ಸ್ವೀಕರಿಸುವುದು ಅನ್ನುವುದೇ ಒಂದು ಯಜ್ಞ. ಮತ್ತೊಂದು ವಿಶೇಷ ಯಜ್ಞ ಅನ್ನೋದು ಈ ಮಂತ್ರದ ಪ್ರತಿಪಾದ್ಯ ದೇವತೆ ಯಜ್ಞನಾಮಕ ಭಗವಂತನೇ. ಅದರಿಂದಾಗಿಯೂ ಸರ್ವಯಜ್ಞ ಭುಜೇ ನಮಃ. ಏನೇನು ರೀತಿಯ ಜಗತ್ತಿನಲ್ಲಿ ವಸ್ತುಗಳಿವೆಯೋ ಆ ಎಲ್ಲಾ ವಸ್ತುಗಳನ್ನ ತಿಳಿದು ಅದರ ಪ್ರೇರಣೆಯನ್ನ ಮಾಡಿ ಅದನ್ನ ಪರಿಪಾಲನೆ ಮಾಡುವವನು, ಅದನ್ನ ತನ್ನಲ್ಲಿ ವಶವಿಟ್ಟುಕೊಂಡವನಾದ್ರಿಂದಾಗಿ ಸರ್ವಯಜ್ಞ ಭುಜೇ ನಮಃ ಅಂತ ಒಟ್ಟು ಆ ಪ್ರಾರ್ಥನೆಯ ಮಂತ್ರದಲ್ಲಿ ಆರಂಭದ ಪದ್ಯದ ವಿವರಣೆ ವ್ಯಾಖ್ಯಾನ ಕಂಡಿತು ಅಂತ ಭಾವಿಸೋಣ. ಮತ್ತೆ ನಾಳೆ ಮುಂದಿನ ಮಂತ್ರದ ಅರ್ಥವನ್ನ, ಮುಂದಿನ ಮಂಗಳದ ಅರ್ಥ ಚಿಂತನೆಯನ್ನ ಮಾಡೋಣ. ನಮಸ್ಕಾರ.